ಅವತಾರ
ಚಾರ್ಜ್ ಹಾಕ್ಲ.
ದೇವೇಂದ್ರ
ಮಾಮು.
ಶಿಷ್ಯ ಗುರು ಸಿದ್ಧನು ಹಗಲು 12 ವರ್ಷ. ಹಗಲ 12 ವರ್ಷ, ಇರಲ 12 ವರ್ಷ. 24 ವರ್ಷ ತಪಸ್ಸೇವ ದೇವರ ಮಾಡವ ಬಂದು ಹಿಂದಗೆ ನಿಂತಾನ. ದೇವರ ಮಾರಾಗ ಹಾಡಿದ್ರ ಬಂದು ಬರುವ ಕೊಟ್ಟ ಗುರುವಾದ ಗುರುದೇವರ ಸೋಮಲಿಂಗ.
ಹಲೋ.
ಓಂ ಗಜಾನನ ಜಂಬೂ ಫಲಸಾರ ಭಕ್ಷಿತಂ.
ಭಕ್ಷಿತಂ.
ಶ್ಲೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರಾಯ ನಮೋಹ ನಮೋ ಎನ್ನುತ್ತಾ
ಎನ್ನುತ್ತಾ.
ಯಾವ ಒಡೆಯನಾಗಿ, ಜಗದ ಮಾಲೀಕನಾಗಿ, ಜಗದ ದೀನ ದಯಾಳುನಾಗಿ, ಭಕ್ತವತ್ಸಲನಾಗಿ,
ಹೌದು ಹೌದು.
ಕರುಣಾನಿಧಿ ಕರುಣಾ ಸಾಗರನಾಗಿರ್ತಕ್ಕಂತಹ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಮಕಣಾಪುರ ಗ್ರಾಮದಲ್ಲಿ ಇಂಪಾಗಿ ನೆಲೆಸಿರತಕ್ಕಂತಹ
ಯಾರಿಪ್ಪ? ತಾಲೂಕಿನ ಯಾರೀ ಸರ?
ಸಿದ್ಧರ ಗುರು ಸೋಮಲಿಂಗೇಶ್ವರನ ಪವಿತ್ರ ಪಾದಾರವಿಂದಗಳಲ್ಲೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ನಮಸ್ಕಾರ ಸಲ್ಲಿಸಿ ಸಿದ್ಧರ ಗುರು ಸೋಮೇಶ್ವರನಿಗಾಗಿ ಕೈಲಾಸಪುರ ಪಟ್ಟಣದಲ್ಲಿ ಸಾಲಿಗೆ ಬೇರಾಗಿ ಸವಿದು ಶ್ರೀಗಂಧದ ಕೊಟ್ಟಾಗಿ ನವಿದು ತಾಯಿ ನೀರು ಪಾರ್ವತ ದೇವಿ ಪರಿಪರಿಯಾಗಿ ಕಾಡಿದ್ರು ಕೂಡ
ಕೂಡ ಸಲ್ಲಿಸಿ ಆಹಾ ನವಿದು ಕಾಡಿದ್ರು ಕೂಡ
ರೋಮಗಳನ್ನೆಲ್ಲ ಓಮ ಶೋಮನಂತ ನಾಮವನ್ನು ನುಡಿಸಿ ಅಮೋಘವಾದ ಭಕ್ತಿಯನ್ನು ಮಾಡಿ ಅಮೋಘ ಸಿದ್ಧನಂತ ನಾಮವನ್ನು ಪಡ್ಕೊಂಡು
ನುಡಿಸಿ ಆಹಾ ಪಡ್ಕೊಂಡು
ಮರ್ತೆ ಲೋಕದಲ್ಲಿ ಆಗ್ತಿರ್ತಕ್ಕಂಥ ಆಗು ಹೋಗುಗಳ ಎಸ್ಟಿಮೆಂಟನೇ ಮಹೇಶ ಕೈಲಾಸದೊಳಗೆ ಎಸ್ಟಿಮೆಂಟ್ ಮಾಡಿಕೊಂಡು ಸರ್ವ ಸಾಹಿತ್ಯಗಳನ್ನೆಲ್ಲ ತಕ್ಕೊಂಡು ಧರ್ಮದ ಒಂದು ಜಾಗರಣೆಗಾಗಿ ಮಾನವರ ಒಂದು ಉದ್ಧಾರಕ್ಕಾಗಿ ಮರತೆ ಲೋಕಕ್ಕೆ ಬಂದಿಳಿದಿರ್ತಕ್ಕಂತಹ ಮೂರೂರ ಸೀಮೆಯ ಒಂದು ತೆವರಿನ ಮೇಲೆ ಕಲ್ಲಿನ ಗದ್ದಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆಯನ್ನು ಮಾಡಿ
ಆಹಾ ಹೌದು ಹೌದ್ರಿಪ್ಪ. ತಕ್ಕೊಂಡು ಉದ್ಧಾರಕ್ಕಾಗಿ ಯಾರಿಪ್ಪ? ಹೌದು ಹೌದು. ಮಾಡಿ
ಹಗ್ಗ ನಿಲ್ಲದೆ ಕೋಲ ನಿಲ್ಲದೆ ಕಂಬಳಿ ಎಂದು ಅಂತರಡೇರಿ ಹೊಡೆದು ಹಗಲು 12 ವರ್ಷ ಇರುಳು 12 ವರ್ಷ ತಪ್ಪದೆ 24 ವರ್ಷ ಗುರುಸೇವೆಯನ್ನು ಮಾಡಿರ್ತಕ್ಕಂತಹ ಜಾಲಗೇರಿ ತವರಿನ ಮೇಲೆ ನೆಲೆಸಿರ್ತಕ್ಕಂತಹ ಅಮೋಘ ಸಿದ್ದೇಶ್ವರ ಪವಿತ್ರ ಪಾದಾರವಿಂದಗಳಲ್ಲೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳನ್ನು ಸಲ್ಲಿಸಿ ಆತನಿಗೆ ಪ್ರಿಯ ಪ್ರೀತಿಯ ಮಾಯದ ಮಗನಾಗಿರ್ತಕ್ಕಂತಹ
ಹೊಡೆದು ಹೌದು ಹೌದು. ಯಾರೀಪ್ಪ? ಯಾರೀ ಸರ? ಸಲ್ಲಿಸಿ ಯಾರೀಪ್ಪ ಅವರು?
ಸಾತಾರ ಜಿಲ್ಲೆಯ ಮಾನಾ ತಾಲೂಕಿನ ನಾತೇ ಪುಣ್ಯವೂರ ಗ್ರಾಮ ಜಬಗೊಂಡಗೌಡ ಕನ್ನವ್ವ ಕಿಲ್ಲಾರ ವೇಷದ ಎಲ್ಲಿ ಬಂದ್ರು?
ಆಹಾ ಎಲ್ಲಪ್ಪ?
ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಗೊಳಗಿ ಗೋವಿಂದಪುರಕ್ಕ ಕಿಲ್ಲಾರ ಮೇಸುತ್ತ ಬಂದು ಗುಡ್ಡಕ್ಕೆ ಬಂದು ಮುತ್ಯಾನ ಹತ್ತಿರ ವರಪ್ರಸಾದವನ್ನು ಪಡ್ಕೊಂಡಿರ್ತಕ್ಕಂತಹ
ಹೌದು ಹೌದು. ಯಾರೀಪ್ಪ?
ಮೊದಲ ಹುಟ್ಟಿದ ಮಗನ ಮಟ್ಟಕ್ಕೆ ಬಿಡ್ತೀವಂತೇಳಿ ಮಾತು ಕೊಟ್ಟಿರ್ತಕ್ಕಂತಹ ಜಬಗೊಂಡಗೌಡ ಕನ್ನವನ ಒಡಲೊಳು ಉದಯಿಸಿ ಬಂದಿರತಕ್ಕಂತಹ
ಯಾರೀ ಸರ? ಯಾರೀಪ್ಪ ಅವರು? ಯಾರಪ್ಪ?
ಭೀಮಾ ನದಿ ದಡದಲ್ಲಿ 7 ಮಠಗಳಿಗೆ ಮಾಲೀಕನಾಗಿರ್ತಕ್ಕಂತಹ
ಹೌದ್ರಿ ಸರ.
ಶಮನಾಯ ಮೀರಾಯನ ಹತ್ತಿರ ಕಂಬಳಿ ನ್ಯಾಯದಲ್ಲಿ ಜಯಶಾಲಿಯಾಗಿರ್ತಕ್ಕಂಥ ಮಂಗರಾಯ ಸಿದ್ದೇಶ್ವರ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ನಮಸ್ಕಾರಗಳು.
ಯಾರೀ ಸರ? ಸಲ್ಲಿಸಿ
ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಕೆಮ್ಮನಕೋಲ ಗ್ರಾಮದ ಆ ಕೆಮ್ಮನಕೋಲ ಗ್ರಾಮದಲ್ಲಿ ಧರ್ಮದಿಂದ ಪಂಚನ ಬಡಿಗೆರ ಜಗತ್ತಲ್ಲಿ ಪ್ರಖ್ಯಾತಿಯಾಗಿರ್ತಕ್ಕಂತಹ ಮಲಕಾರ ಸಿದ್ದೇಶ್ವರನ ಅಡಿದಾವರಗಳಿಗೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳನ್ನು ಸಲ್ಲಿಸಿ ತಂದಿನಾದ ಯಾರು ಅಂತ ಕೇಳಿದ್ರ ನಾಗರಾಯಗೌಡ ತಾಯಿ ದೇಲ ನಾಗಾಬಾಯಿ ಒಡಲೋಳು ಉದಯಿಸಿ ಬಂದು ರಥದ ಮನೆಯ ಒಂದು ಒಡತಿಯಾಗಿರ್ತಕ್ಕಂತಹ ತಾಯಿ ನೆಲ ಪದ್ಮಾದೇವಿಯ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ಅನಂತ ಕೋಟಿ ಭಕ್ತಿ
ಹೌದು ಹೌದು. ಹೌದು ಹೌದು. ಸಲ್ಲಿಸಿ. ಯಾರು ಶರ? ಬಂದು ಯಾರ್ರೀಪ ಅವರು? ಕೂಡ ಆಹಾ, ಆಹಾ. ಯಾರ್ರೀಪ ಅವರು? ಹೌದು ಹೌದು.
ನಿಮಿತ್ತವಾಗಿ
ಹೌದಪ್ಪ.
ನಿಮಿತ್ತವಾಗಿ
ಹೌದಪ್ಪ. ಹೌದು ಹೌದು.
ಗುರುವಿಗೆ ಬರಮಾಡಿಕೊಂಡಿರ್ತಕ್ಕಂತಹ ಗುರುವಿಗೆ ಬರಮಾಡಿಕೊಂಡಿರ್ತಕ್ಕಂತಹ
ಯಾರೀ ಸರ? ಯಾರೀ ಸರ?
ಸಿದ್ಧ ದೇವೇಂದ್ರ ಬಿಳಿಯಾನ ಸಿದ್ಧ ಅಚ್ಚರಗೌಡ ಸೋಮಣ್ಣ ಮತ್ತೆ ಹುಟ್ಟ ಕನ್ನಪ್ಪಡಿಯ ಇವರು ಪಾದ ಪದ್ಮಂಗರು.
ಹೌದು ಹೌದು.
ಅಣ್ಣ ತಮ್ಮರದಾರ. ಅವ್ರು ಹೆಂಗಂತ ಕೇಳಿದ್ರ
ಹೆಂಗ್ರಿಪ್ಪ?
ಪವಾಡ ಒಬ್ಬ
ಪವಾಡ ಒಬ್ರು ಮಾಡ್ಯಾರ,
ಹೆಸರ ಒಬ್ಬರದು ಬಂದದ ಮಹೇಶ, ನಿಮಗ ಗುರುತಿಲ್ಲ.
ಹೌದೌದು.
ಎಲ್ಲಾ ಕೆಲಸ ಮಾಡಿದವ್ರು ಯಾರು?
ಯಾರೀ ಸರ?
ಮಲಕಾರ ಸಿದ್ಧಿ ಎಲ್ಲ ಕೆಲಸ ಮಾಡಿದವ.
ಆಹಾ.
ಹೆಸರು ಬಂದದ್ದು ಯಾರ್ದು?
ಅರಣ್ಯ ಸಿದ್ಧಂದು.
ಅರುಳ ಅರಣ್ಯ ಸಿದ್ಧದ ಹೆಸರು ಬಂದದ.
ಬಂದದ್ರಿಪ್ಪ.
ಇರ್ಲಿ.
ಇರ್ಲಿ.
ಇಲ್ಲಿ ಯಾರು ಹೇಳೋದಂತ ಕೇಳಿದ್ರ
ಯಾರು ಹೇಳೋದ್ರಿಪ್ಪ?
ಅಮೋಘ ಸಿದ್ಧನ ಕೀರುತಿಯ ಮಕ್ಕಳ ವಿಷಯವನ್ನು ಹೇಳಿವೀಗ.
ಆಹಾ.
ಅಮೋಘ ಸಿದ್ಧನ ಆರುತಿಯ ಮಗಳಾಗಿರ್ತಕ್ಕಂತಹ ಕೆಳಗಡೆ ನಾಡದಲ್ಲಿ ನಾಲ್ಕು ಮಂದಿ ಸತ್ಯಧರ್ಮರಿಗೆ ತಂಗಿಯಾಗಿ ಹುಟ್ಟ್ಯಾಳಂತ ಹೇಳಿ ರಬಕವ್ವ ಅಂತೇಳಿ ನಾಮಕರಣ ಮಾಡಿದ್ರು.
ಯಾರ್ರೀಪ್ಪ? ಹೇಳಿ ಹೌದು.
ಮೇಲ ನಾಡದಲ್ಲಿ ಹೆಂಗಂತ ಕೇಳಿದ್ರ ದೊಡ್ಡ ಸಿದ್ಧಾಟಿಕೆಯನ್ನು ಮಾಡಿ ಸಾಮಾನ್ಯ ಅಲ್ಲ,
ಹೆಂಗ್ರಿ ಸರ? ಆಹಾ. ಸಾಮಾನ್ಯ ಅಲ್ಲ.
ನೀರ ದಿವುಟಿಗೆ ಹಾಕಿ ದಿವುಟಿಗೆ ಉರಿಸಿದಕ್ಕಾಗಿ ಇದೇ ಬೆಳಗಾವಿ ಜಿಲ್ಲಾ, ಇದೇ ರಾಯಬಾಗ ತಾಲೂಕಿನ ಮರಬ ಗ್ರಾಮ, ಮರಬ ಗ್ರಾಮದಲ್ಲಿ ಇದ್ರ ಹರಿತಿರ್ತಕ್ಕಂಥ ಹಳ್ಳಕ್ಕೆ ಏನಂದಾರ?
ಹೌದು. ಆಹಾ. ಏನಂದಾರೀಪ್ಪ?
ಹರಿಯ ಹಳ್ಳದ ನಾಮ ಎಣ್ಣೆ ಹಳ್ಳ, ಎಣ್ಣೆ ಹಳ್ಳ ಅಂತೇಳಿ ಜಗತ್ತದೊಳಗೆ ಹೆಸರಾಗ್ಯದ.
ಹೌದು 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 ಹೌದು. ಗಣಗಣ ಮಾಡ್ರಿ.
ಮಗ ಅರಣ್ಯ ಸಿದ್ಧ ಕಿಲ್ಲಾರ ಹೊಡ್ಕೊಂಡು ಹೋಗ್ಯಾನಂತ ಹೇಳಿ ನನ್ನ ಮಗ ಇನ್ನೂ ಬರ್ಲಿಲ್ಲ, ನನ್ನ ಮಗನಿಗೆ ನೋಡಿ ಬರ್ಬೇಕಂತ ಹೇಳಿ ಮೂಲ ಪೀಠ ಮುಮ್ಮೆಟ್ಟು ಗುಡ್ಡಕ್ಕೆ ಬಂದು ನಮ್ಮ ಎಲ್ಲಿ ಸ್ಥಾನ ಮಾಡಿದ್ರು?
ಹೇಳಿ ಹೇಳಿ ಎಲ್ಲಪ್ಪ?
ಇದೇ ಬೆಳಗಾವಿ ಜಿಲ್ಲೆಯ ಇದೇ ಚಿಕ್ಕೋಡಿ ತಾಲೂಕಿನ ಪುಣ್ಯ ಪಾವನ ಕ್ಷೇತ್ರ.
ಯಾವುದು ಕ್ಷೇತ್ರ?
ಮುಗ್ಧ ಮನಸ್ಸಿನ ನಮ್ಮ ಬಂಧು ಬಳಗದ ಗುರು ಹಿರಿಯರ ಅಂದ್ರ ಇಲ್ಲಿ ಬಹಳ ಮುಗ್ಧತೆ, ಬಹಳ ಭಕ್ತಿ, ಬಹಳ ಆನಂದ, ಇದನ್ನೆಲ್ಲ ನೋಡಿಕೊಂಡು ಇದೇ ಪುಣ್ಯಮಯವಾಗಿರ್ತಕ್ಕಂಥ ಕೆರೂರ ಗ್ರಾಮದಲ್ಲಿ ನೆಲೆಸಿರತಕ್ಕಂಥ ಜನ್ನಾದೇವಿಯ ಪವಿತ್ರ ಪಾದಾರವಿಂದಗಳಲ್ಲೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರ ಹೇಳಿ ಮೇಲನಾಡಿಗೆ ಹೋಗು ಮಗಳೇ, ನಿನಗೆ ಜಗತ್ತು ಬೆಳಗುವಂತ ಮಕ್ಕಳು ಹುಟ್ಟಿ ಬಂದು ನಿನ್ನ ಕೀರ್ತಿ ಬಾಲ್ಯತ್ತರಕ್ಕೆ ಹೋಗ್ತೈತೆ ಅಂತ ತಂದೆ ಆಶೀರ್ವಾದ ಮಾಡಿದ.
ಆಹಾ ಆನಂದ. ಹೌದು ಹೇಳಿ ಆಹಾ ಹೌದು ಹೌದ್ರಿಪ್ಪ.
ತಂದೆ ಆಶೀರ್ವಾದದಿಂದ ಮಕ್ಕಳು ಯಾರ್ಯಾರು ಹುಟ್ಟಿ ಬಂದ್ರು?
ಯಾರ್ಯಾರ್ರಿ ಸರ?
ಅರಣ್ಯ ಸಿದ್ದೇಶ್ವರ, ಮಲಕಾರ ಸಿದ್ದೇಶ್ವರ, ಕರಲ್ ಹಂಡಿ ಲಿಂಗಕ್ಕ ನಡ್ಕೊಂಡದಕ್ಕಾಗಿ ಜಗತ್ತೆ ಬೆಳಗು ಮಕ್ಕಳ ಜನ್ಮಕ್ಕೆ ಬಂದು ಕೀರುತಿ ಪವಾಡ ಬಾಣ್ಯತ್ರಕ್ಕೆ ಹೋಗಿರ್ತಕ್ಕಂತಹ ನನ್ನ ಕೆರೂರ ಗ್ರಾಮದ ಆರಾಧ್ಯ ದೈವರಾಗಿರ್ತಕ್ಕಂತಹ ಅರಣ್ಯ ಸಿದ್ಧ, ಮಲಕಾರ ಸಿದ್ಧ, ಜನ್ನಾದೇವಿ, ಮುತ್ಯ ಮಾಳಿಂಗರಾಯ, ಬೀರಲಿಂಗೇಶ್ವರ, ಹನುಮಾನ್ ದೇವರ, ಆ ಲಾಲಸಾಬ ಪೀರ್ಸಾಬ ಎಲ್ಲಾ ದೇವತರ ಪವಿತ್ರ ಪಾದಾರವಿಂದಗಳಲ್ಲೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳು ಹೇಳಿ ಇವತ್ತಿನ ದಿವಸ ಗೂಳಿಗುಡಿಯ ಅರಣ್ಯ ಸಿದ್ದೇಶ್ವರನ ಜಾತ್ರೆಯನ್ನು ನೇಮಕ ಮಾಡಿ ಜಾತ್ರೆಯಲ್ಲಿ ನಾನಾ ತರದವಾಗಿರ್ತಕ್ಕಂಥ ಪದಿ ಪದಾರ್ಥ ಮೃಷ್ಟಾನು ಭೋಜನ ಪ್ರಸಾದಕ್ಕೆ ಮಾಡಿಸಿ ನಾಳಿನ ದಿನ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಇವತ್ತಿನ ದಿವಸ ಶಿವನ ಶಿವಸ್ಥಾನ ಇದು ಶಿವನ ಒಡ್ಡೋಲಗ, ಇದು ಶಿವನದ ವಡ್ಡಿವಾಲಗ ಸತ್ಸಂಗದ ಸೇವೆಯನ್ನು ಕೇಳಬೇಕಂತಕ್ಕಂಥ ಆಸೆಯನ್ನಿಟ್ಟುಕೊಂಡು ಸಂಕಲ್ಪ ಮಾಡಿಕೊಂಡು ಪ್ರತಿ ವರ್ಷ ಪ್ರತಿ ದೇವರ ಜಾತ್ರೆಗಳಿಗೆ ಬಹಳ ದೊಡ್ಡ ದೊಡ್ಡ ಮೇಳಗಳನ್ನ ತರಿಸಿ ಸೇವಾ ಮಾಡ್ತಿರ್ತಕ್ಕಂಥ ಗ್ರಾಮ ಅದು ಚಿಕ್ಕೋಡಿ ತಾಲೂಕಿನಾಗ ಅದು ಯಾವ್ದಾರ ಐತಿಪ್ಪ ಅಂತಂದ್ರೆ ಕರೆ ಕರೆ ಕೈ ಎತ್ತಿ ಕೆರೂರ ಗ್ರಾಮ.
ಹೌದು ಆಹಾ ಬಂದು ಹೌದು ಆಹಾ ಹೌದು ಹೌದ್ರಿಪ್ಪ. ಹೌದು ಆಹಾ ಹೇಳಿ ಮಾಡಿ ಆಹಾ ಮಾಡಿಸಿ ಆಹಾ ಹೌದು ಏನ್ ಮಾಡ್ಯಾರ್ರಿಪ್ಪ ಹಿರಿಯರು? ಸಂಕಲ್ಪ ಮಾಡಿಕೊಂಡು ಆಹಾ ಹೌದಪ್ಪ. ಆಹಾ ಹೌದೌದೌದೌದೌದು
ಇಲ್ಲಿ ಸೊನ್ಯಾಳ ಹನುಮಂತರಾಯ ಗೌಡ್ರು ಹಿಡ್ಕೊಂಡು, ಬಿಜ್ಜರಿಗೆ ಸ್ವಾಮಿನಿ ಕಾಕನ್ ಹಿಡ್ಕೊಂಡು, ಮಣಿವಿ ಮುತ್ಯಾರು ಹಿಡ್ಕೊಂಡು ಎಲ್ಲಾರು ಬಂದು ಇಲ್ಲಿ ವಡ್ಡಿ ಒಳಗೆ ಶಿವನ ಶಿವಸ್ಥಾನ ಸೇವೆ ಮಾಡಿ ಹೋಗಿರ್ತಕ್ಕಂಥ ಗ್ರಾಮದ ಮಹೇಶ.
ಹಿಡ್ಕೊಂಡು ಆಹಾ ಅದ್ರಿಪ್ಪ.
ಇಂಥ ದೇವ್ರ ಜಾಗ, ಇಂಥ ದೇವ್ರ ಕಾಲಿಟ್ಟಿರ್ತಕ್ಕಂಥ ಕ್ಷೇತ್ರ, ಇಂಥ ಕ್ಷೇತ್ರದಲ್ಲಿ ಇವತ್ತಿನ ದಿವಸ ನಮಗೂನು ಕೂಡ ಕಾರ್ಯಕ್ರಮ ಮಾಡುವುದಕ್ಕ ಅನುಮತಿ ಸಿಕ್ಕದಂದ್ರ ಅದಕ್ಕೆ ಹೇಳ್ಯಾರ, ಬಹುತ ಸುಕೃತ ಜೋಡಿ ಮನೋನ ವಿಠಲಾವಡಿ ವಿಠಲಾವಡಿ.
ಆಹಾ ಕ್ಷೇತ್ರ, ಆಹಾ ಏನಾಗ್ಯದಪ್ಪ? ಹೌದೌದು. ಏನಂತ ಹೇಳ್ಯಾರಪ್ಪ? ಹೌದ ಹೌದ, ಇದು ಕರ್ನಾಟಕದಪ್ಪ, ಕನ್ನಡ ಮೇಬೋ
ಮರಾಠಿ ಕವಿ ಹೇಳಿದ ಮಹೇಶ, ಬಹುತ ಸುಕೃತ ಜೋಡಿ ಮನೋನ ವಿಠಲಾವಡಿ ವಿಠಲಾವಡಿ ಅಂತ ಯಾಕೆ ಮರಾಠಿ ಕವಿ ಹೇಳಿದ ಅಂತ ಕೇಳಿದ್ರ,
ಹೌದು. ಏನಂತ ಹೇಳಿದ್ರಪ್ಪ? ಏನಂತ್ರಿ ಸರ? ಆಹಾ ಯಾಕೆ ಹೇಳ್ಯಾರಪ್ಪ ಇದೇ ಮಾತ?
ಬಹು ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪುಣ್ಯದ ಪಾಲ ನಿನ್ನ ಪದರೊಳಗಿತ್ತಂದ್ರ
ಇತ್ತಂದ್ರ ಏನಾಕದ?
ಇವತ್ತು ಕೆರೂರು ಗ್ರಾಮ ಅರಣ್ಯ ಸಿದ್ದೇಶ್ವರನ ಅಂಗಳದೊಳಗ ಅರಣ್ಯ ಸಿದ್ದೇಶ್ವರನ ಆವರಣದೊಳಗ ಕಾರ್ಯಕ್ರಮ ಮಾಡೋದರ ಭಾಗ್ಯ ಸಿಗ್ತದ, ಕಾರ್ಯಕ್ರಮ ಕೇಳೋದರ ಸಿಗ್ತದ.
ಆಹಾ ಆವರಣದೊಳಗ ಹೌದು ಹೌದು.
ಇಲ್ಲ ತರ ಭಗವಂತನ ಅಂಗಳದೊಳಗ ಮೃಷ್ಟಾನ್ನ ಭೋಜನ ಪ್ರಸಾದರ ಸಿಗ್ತದ.
ಸಿಗ್ತದಪ್ಪ.
ಇದು ಹಿಂದೆ ಮಾಡಿರ್ತಕ್ಕಂಥ ಪುಣ್ಯದ ಪಾಲು ನಮ್ಮ ಪದರೊಳಗಿರ್ಬೇಕು.
ಹೌದು.
ಅದು ಪುಣ್ಯದ ಪಾಲು ನಮ್ಮ ಪದರೊಳಗ ಐತಿ. ಏನೋ ಪುಣ್ಯವಂತರು ನಮ್ಮ ತಾಯಿ ತಂದೆಯರು ಗುರು ಹಿರಿಯರು ಮಾಡಿರ್ತಕ್ಕಂಥ ಪಾಲು ನಮ್ಮಲ್ಲಿ ಐತೈತಿ. ಇವತ್ತಿನ ದಿವಸ ಸೇವಾ ಮಾಡುವ ಭಾಗ್ಯ ಸಿಕ್ಕದ ಮಹೇಶ.
ಹೌದಪ್ಪ. ಸಿಕ್ಕದ್ರಿ ಸರ.
ಈ ಸೇವಾದಲ್ಲಿ ಹೆಂಗತಿ ಕೇಳಿದ್ರ ನಾವು ಹಾಡು ಹಾಡಿನಲ್ಲಿ, ಮಾತಾಡೋ ಮಾತಿನಲ್ಲಿ, ಬಾರಿಸಾಡು ವಾದ್ಯ ವೃಂದದಲ್ಲಿ ನಮ್ಮ ಗುರುಗಳು ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಿ ಏನೋ ತಪ್ಪು ದೋಷಗಳಾದ್ರೂ ಕೂಡ
ಹೆಂಗ್ರಿಪ್ಪ? ಏನಾಗ್ತಾವ್ರಿ ಸರ? ಆಗ್ತಾವಂತ ಅಂದ್ರಿರ್ಬ್ಯಾಡ್ರಿ, ಹಾಗೆ ಆಗ್ತಾವ.
ಹೊಟ್ಟೆ ಮಹೇಶ ಆಗ್ತಾವ ತಂತ್ರ ಅಷ್ಟೇ ಅಲ್ಲ, ಬಹಳ ಅಜ್ಞಾನಿ ಬಾಲಕರ ಗುರುಸೇವೆ ಮೇಳ, ಬಹಳ ಮಂದಮತಿಗಳ ಮೇಳ.
ನಾಳೆ ಅದ್ರಿಪ್ಪ.
ಇವತ್ತು ಎಷ್ಟು ಫರಕ್ ಆಗ್ಯದ ಅಂತ ಕೇಳಿದ್ರ ಒಟ್ಟ ಓಲ್ಡ್ is gold ಅಂತ ಹೇಳಿ ಜಗತ್ತದಲ್ಲಿ 100 ಮೈದಾನ ಏಕೆ ಮಾಡಿ
ಎಷ್ಟು ಫರ್ಕ್ ಆಗೈತ್ರಿ ಸರ? ಹೌದಾ? ಏನು ಓಲ್ಡ್ is gold.
100
ಆಹಾ, 100 ಏಕ್ ಮೈದಾನ ಮಾಡಿದ್ರ ಎತ್ತ.
ಏಕ ಮಾಡಿ ಸುಮ್ಮ ಸಣ್ಣ ಕರಿನ ಕೂಡ ಹೂಡಿದಂಗ ಆಗ್ಯದ ಅಂದ ಜೋಡಿಗೆ ಯಾರದಾರ?
ಹೌದು. ಯಾರದಾರಪ್ಪ?
ಬೆಳಗಾವಿ ಜಿಲ್ಲೆಯ ನೂತನ ಮೂಡಲಗಿ ತಾಲೂಕಿನ ಹಳ್ಳೂರ ಗ್ರಾಮದ
ಹೌದಾ? ಹಳ್ಳೂರು ಗ್ರಾಮದ ಯಾರಿಪ್ಪ ಅವರು?
ವೀರಭದ್ರೇಶ್ವರ ಡೊಳ್ಳಿನ ಕಲಾಗಾಯನ ಸತ್ಸಂಗವನ್ನು ಕಟ್ಟಿಕೊಂಡು
ಕಟ್ಕೊಂಡು ಏನ್ ಮಾಡಿದ್ರಿ ಸರ್? ಕಟ್ಕೊಂಡು
ಜೋಡು ಕುರುಳಿ ನಿಂಗೇಶ ಮುತ್ಯಾರಿಗೆ ಪ್ರಥಮದಲ್ಲೇ ಗುರುವಿನನ್ನು ಮಾಡಿಕೊಂಡು ಮನುಷ್ಯನು ಹೋಗಿ ಮಾದೇವನಾದ, ನರನು ಹೋಗಿ ಹರಣಾದ.
ಹೌದು ಹೌದು. ಆಹಾ.
ಪ್ರಪಂಚದಲ್ಲಿ ಇದ್ರೂ ಕೂಡ ಪಾರಮಾರ್ಥದ ಮೆಟ್ಟಿಲಲ್ಲಿದ್ದಿರ್ತಕ್ಕಂತಹ, ಪಾರಮಾರ್ಥದ ಒಂದು ದಾರಿ ಒಳಗಿದ್ದಿರ್ತಕ್ಕಂತಹ, ಪ್ರವಚನದ ಒಂದು ಪಟುವಾಗಿರ್ತಕ್ಕಂತಹ, ಸಾಹಿತ್ಯದ ಸೌಕಾರನಾಗಿರ್ತಕ್ಕಂತಹ, ಗಾನ ಕೋಗಿಲೆ ಆಗಿರ್ತಕ್ಕಂತಹ, ಮಾತಿನ ಒಂದು ಚೂಡಾಮಣಿಯಾಗಿರ್ತಕ್ಕಂತಹ,
ಯಾರಿಪ್ಪ ಅವರು? ಆಹಾ. ಯಾರೀ ಸರ? ಯಾರೀಪ್ಪ? ಹೌದು ಹೌದು. ಇವೆಲ್ಲ ಒಂದೇ ಒಂದ ಒಬ್ರಿಗೆ ಏನ್ರಿ ಇದು?
ಇದೆಲ್ಲ ಒಬ್ಬರಿಗೆ ರೀ.
ಯಾರೀ ಅವರು?
ಅಷ್ಟು ದುಡ್ಕೊಂಡಾರ ಅದ್ರೊಳಗ.
ಹೌದೌದು, ಅಷ್ಟು ದುಡ್ಕೊಂಡಾರ, ಅಷ್ಟು ಪಡ್ಕೊಂಡಾರ.
ಅಂತ ನಿಜ ಯಾರು ಅಂತ ಕೇಳಿದ್ರ ನನ್ನ ತಂದೆಯ ಸ್ವರೂಪಿಯಾಗಿರ್ತಕ್ಕಂತಹ ಹಳ್ಳೂರ ಸತ್ಯಕ್ಕನ ಸತ್ಯಸಂಗಕ್ಕೂ ಕೂಡ ನನ್ನ ಸಣ್ಣ ಸಂಘಿನ ಪರವಾಗಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಅಂತ ಹೇಳಿ
ಯಾರೀಪ್ಪ? ಯಾರ್ರೀ ಸರ? ಹೇಳಿ ಹೇಳಿ.
ಏನು ತಪ್ಪಾದ್ರೂ ಕೂಡ
ಆ ದೊಡ್ಡದ ಹಾಕೋತಾರೆ, ಸಾರಿ, ಉಡಿ ಹಾಕೋತಾರೆ.
ಗುರು ಹಿರಿಯರು ನೇ ತಮ್ಮ ನೀನ್ ಅನ್ಬೋದು ಕರೆ, ನಾನು ಅನ್ನಕ್ ಬರೋದಿಲ್ಲ.
ಹೌದ್ರಿ. ನಾವ್ ಅಪ್ಪಾರಿ ಅವ್ರಿ.
ಎಲ್ಲಾ ಗುರು ಹಿರಿಯರು ನಮ್ಮ ತಂದೆಯವರು ಇವತ್ತಿನ ದಿವಸ ಸ್ವೀಕಾರ ಮಾಡ್ಕೋತಾರ ಅಂತಕ್ಕಂಥ ಮಾತನ್ನು ಹೇಳಿ ಪಾಳೇನು ಮಾತಾಡಿ ದೈವಕ್ಕೂ ಅಜ್ಜಾಗಲಾರ್ದೆ, ದೈವಕ್ಕೂ ಭಾರ ಆಗ್ಲಾರ್ದೆ ಮುಂದಿನ ಪಾಳೆಯಲ್ಲಿ ಜನ್ನಾದೇವಿ ಅರಕೇರಿ ಗುಡ್ಡವನ್ನು ಯಾಕೆ ಬಿಡಬೇಕಾಯ್ತು?
ಹೌದು. ಆಹಾ. ಹೇಳಿ. ಆಹಾ. ಹೌದು. ಬಿಡ್ಬೇಕಾಯ್ತು.
ಅರಕೇರಿ ಗುಡ್ಡ ಬಿಡುವಂತ ಪ್ರಸಂಗಕ್ಕೆ ಏನು ಬಂತು?
ಏನು ಬಂತು?
ಮೇಲನಾಡಿಗೆ ಬಂದು ಜಗತ್ತೆ ಬೆಳಗುವ ಮಕ್ಕಳಿಗೆ ಜನ್ಮ ಕೊಟ್ಟು ಸತ್ಯಾಂಶಗಳನ್ನ ಬಹಳ ಮುಚ್ಚಿಟ್ಟ.
ಬಂದು ಆಹಾ. ಹೌದು ಹೌದ್ರಿ ಸರ್.
ಜನ್ನಾದೇವಿ ಅರಣ್ಯ ಸಿದ್ಧ ಮಲಕಾರ ಸಿದ್ಧ ಮಾಡಿರ್ತಕ್ಕಂಥ ಕೀರ್ತಿ ಪವಾಡ ಸತ್ಯಾಂಶಗಳನ್ನು ಮುಚ್ಚಿಟ್ಟು ಇವತ್ತಿನ ದಿವಸ ಜಗತ್ತಿನ ಅನುಭವಿ ಖ್ಯಾತ ಕಲಾವಿದರು ನಮ್ಮ ಗುರು ಹಿರಿಯರು ನಡೆಸ್ಕೊಂಡು ಹೊಂಟಾರ.
ಹೌದು. ಹೌದು.
ನಮ್ಮ ಕೆರೂರ ಗ್ರಾಮದ ಹೆಸರನ್ನ ಬಾನೆತ್ತರಕ್ಕೆ ಒಯ್ದಿರ್ತಕ್ಕಂತಹ ಮಲಕಾರ ಸಿದ್ದೇಶ್ವರ ಡೊಳ್ಳಿನ ಸತ್ಸಂಗ, ಮಾಳಿಂಗರಾಯನ ಡೊಳ್ಳಿನ ಸತ್ಸಂಗ, ಎಲ್ಲಾ ನನ್ನ ಬಂಧು ಬಳಗದವರು ಕೂಡ್ಕೊಂಡು ಊರ ಕೆರೂರು ಗ್ರಾಮದಲ್ಲಿ ಜನಿಸ್ಯಾರ, ಕೆರೂರ ಗ್ರಾಮದಲ್ಲಿ ಬೆಳೆದಾರ ಕರೆ.
ಯಾರಿಪ್ಪ? ಹೌದು. ಕೂಡ್ಕೊಂಡು ಬೆಳೆದಾರ ಕರೆ.
ರಾಜೀವ್ ಸರ್ ಸಾಹಿತ್ಯ ಎಲ್ಲಿ ಕೂಗ್ತಾವ?
ಎಲ್ಲಿ ಕೂಗ್ತಾವ್ರಿಪ್ಪ?
ಆಕಾಶದೊಳಗ ನಮ್ಮ ರಾಜೀವ್ ಸರ್ ಸಾಹಿತ್ಯಗಳು ಕೂಗ್ತಾವ.
ಹೌದ್ ಹೌದು.
ಈಗ ಸದ್ಯಕ್ಕೆ ಸ್ಟೇಜ್ ಮೇಲೆ ಅಯಾರಿ ಹಾಕೋದಕ್ ಬಂದಾರ ಕಾಸು ನನ್ನ ಸೋದರ ಮಾವ ಇವರು.
ಇವ್ರಿ.
ಮಾಧುಮಮ್ಮ.
ಹೌದ್ರಿ.
ಇವರು ಕೂಡ ಒಳ್ಳೆಯ ಖ್ಯಾತ ಅನುಭವಿ ಕಲಾವಿದರು.
ಹೌದು.
ಡೊಳ್ಳಿನ ಸತ್ಸಂಗದಲ್ಲಿ ಸೇವೆ ಮಾಡಿರ್ತಕ್ಕಂಥವ್ರು.
ಹೌದು.
ಬಸವಣ್ಣನ ಸೇವಾದೊಳಗೆ ತಮ್ಮ ಕಾಲಹರಣ ಮಾಡ್ತಿರ್ತಕ್ಕಂಥ ಮಾಧುಮ ಅವರು.
ಹೌದ್ರಿ ಮಾಮಾರ್ರಿ.
ಅದಕ್ಕ ರಾಜೀವ್ ಸರ್ ಹೆಸರು ಹೆಂಗ ಬಾನೆತ್ತರದಲ್ಲಿ ಕೇಳಿಸ್ತೈತಿ?
ಹೌದು. ಹೆಂಗಪ್ಪ?
ಕೇಳೊಂದ್ ಸ್ವಲ್ಪ.
ಹೇಳ್ರಿ.
ಎಂತ ಸಾಹಿತ್ಯ ಮಾಡಿದ್ರವರು?
ಎಂತಾದ್ರಿ ಸರ?
ಹೆತ್ತ ತಾಯಿನ
ಹೌದು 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 ಹೌದು.
ಮಾಡೋ ಜೋಪಾನ
ಜೋಪಾನ.
ಹಣದ ಅವ್ವನ
ಜೋಪಾನ.
ಒಳ್ಳೊಳ್ಳೆ ಇಂಥವು ಸಾವಿರಾರು ಪದ್ಯಗಳನ್ನು ಮಾಡಿ ಜಗತ್ತದಲ್ಲಿ ಕೆರೂರು ಗ್ರಾಮದ ಹೆಸರನ್ನ ರಾಜೀವ್ ಸರ್ ಊರನ್ನಂಗ ಮಾಡಿರ್ತಕ್ಕಂಥವ್ರು.
ಮಾಡಿ ಹೌದು ಹೌದ್ರಿ ಸರ್.
ಒಳ್ಳೆ ಅನುಭವಿಕರು ಅವರು. ಆಶೀರ್ವಾದದ ಒಂದು ಪುಷ್ಪಹಾರ 101 ಕಲಾ ಕಾಣಿಕೆಯನ್ನು ಕೊಟ್ಟಾರ.
ಕೊಟ್ಟಾರಿಪ್ಪ.
ಬಂಧುಗಳೇ, ಒಂದು 100 ಎಕರೆ ಹೊಲ ಇರಬೇಕು ಅಂದ, ಇಲ್ಲ ಅಂತಾರೆ ಮನುಷ್ಯನಲ್ಲಿ ಒಂದು ಕಲಾ ಇರಬೇಕು ಅಂದ.
ಬಂಧುಗಳೇ,
ಇನ್ನೊಂದು ಊರಿಗೆ ನಾವು ಪರಿಚಯ ಆಗ್ಬೇಕಾದ್ರ ಪುರಾಣಗಳನ್ನು ಕೂಡಿಸಿ, ಪುರಾಣಗಳನ್ನು ಓದಿ, ಪುರಾಣಗಳನ್ನು ಅಧ್ಯಯನ ಮಾಡಿ ಡಾಲ ಕಡೆ ಬೆಳ್ಳಿ ಬಂಗಾರ ಎಲ್ಲಿ ಇಡ್ತಾರಲ್ಲಿ ರಾಜು ಸರ್ ಡಿಮ್ಮಿಗೆನ ಭಂಡಾರ ಕೊಟ್ಟು ಕರೆಸ್ಬೇಕು ನಂಗ.
ಏನಾಗ್ಬೇಕ್ರಿಪ್ಪ? ಮಾಡಿ
ಕೆರೂರು ಗ್ರಾಮದ ಹೆಸರನ್ನ ಬಾನ್ಯತ್ರಕ್ಕೆ ಬೆಳೆಸಿರ್ತಕ್ಕಂಥ ನನ್ನ ರಾಜೀವ್ ಸರ್ ಪವಿತ್ರ ಪಾದಕ್ಕೂ ಕೂಡ ಶರಣಾರ್ಥಿಯನ್ನು ಹೇಳ್ಕೊಂಡು ಸದ್ಯಕ್ಕೆ ಎರಡು ಮಾತಿ ಗ್ರಾಮದ ಐದು ನುಡಿ ಚಾಲ್ ಹಾಡಿ ನಮ್ಮ ಖ್ಯಾತ ಅನುಭವಿ ಶ್ರೇಷ್ಠ ಕಲಾವಿದರಿಗೆ, ಪ್ರವಚನ ಪಟುಗಾರರಿಗೆ ಪಾಳಿ ಕೊಟ್ಟು ಬಿಡ್ತೀವಿ.
ಹೇಳಿಕೊಂಡು ಹೇಳಿಕೊಂಡು ಅದ್ರಿಪ್ಪ. ಹಾಡಿ ಹೌದ್ರಿಪ್ಪ. ಹೌದು.
ಯಾವ ತೆರನಾದ ಸೇವೆ ಮಕ್ಕಳನ್ನ ಕರ್ಕೊಂಡು ಹೊತ್ತೊಂಡು ತನ ಇವತ್ತಿನ ದಿವಸ ಸೇವೆ ಮಾಡ್ಬೇಕಂತಕ್ಕಂಥದ್ದು.
ಹೌದು. ಹಾ.
ರೊಟೇಶನ ಸಾಲ ಹಿಡಿಸೋದು ಯಾರಿಗಿರ್ತೈತಿ?
ಯಾರಿಗ್ರಿಪ್ಪ?
ಎತ್ತಿಗಿರ್ತ.
ಎತ್ತಿರ್ತದ್ರ ನಮ್ ಹಿರಿಯ ಎತ್ತು ಬಂದದ್ ಹಿಡಿಸ್ತಾವ್ರಿ ಅದು.
ಹೋರಿ ಸಾಲ ಹಿಡಿತೈತಿ ಇಲ್ಲಿ ಗುರುತಿಲ್ಲ, ಎತ್ತ ಕರೆಕ್ಟ್ ಸಾಲ ಹಿಡಿಸಿ ಇವತ್ತು ಕೆರೂರು ಗ್ರಾಮದಾಗ ಎಷ್ಟು ಹೊಲ ಸಾಲ ಬಿಡ್ಬೇಕಂದ ನೋಡು, ಅಟ್ಟ ಕರೆಕ್ಟ್ ಎತ್ತ ಕರ್ಕೊಂಡು ಇವತ್ತಿಂದು ಸಾಲ ಹಿಡಿಸಿ ದಾರಿಗೆ ಹಚ್ತಾರಂತಕ್ಕಂಥ ಮಾತನ್ನು ಹೇಳಿ ನಮ್ಮ ಸೋದರ ಮಾವನಾಗಿರ್ತಕ್ಕಂಥ ಮಾಧುಮಾವರು ಕೂಡ 101 ರೂಪಾಯಿ ಕಲಾಕಣಿಗೆ ಕೊಟ್ಟಾರ.
ಎತ್ತಂತೂ ಹಿಡಿತದ್ರ. ಹಿಡಿಸಿ ಹೌದು ಹೌದು. ಹಿಡಿಸಿ ಹೇಳಿ ಕೊಟ್ಟಾಗ
ತಮಗೆಲ್ಲರಿಗೂ ಶೃಂಗೇರಿ ಶಾರದಂಬೆ, ಕೊಲ್ಲೂರು ಮೂಕಾಂಬಿಕೆ, ಇಟಗಿ ಭೀಮಮ್ಮ, ಗುಡ್ಡಾಪುರ ದನ್ನಮ್ಮ, ಏಳುಕೋಳ ದಲ್ಲಮ್ಮ, ಜೋಗಳದ ಸತ್ತಮ್ಮ, ಗತ್ತರಿಗೆ ಬಾಗಮ್ಮ, ನಾಗ ಯಲ್ಲಮ್ಮ, ಮನೂರು ದಲ್ಲಮ್ಮ, ಕೊಗಟ್ನೂರು ದಲ್ಲಮ್ಮ, ಉದುಗಟ್ಟು ಉತ್ತಮ ಚಿಂಚಲಿ ಮಾಯಮ್ಮ,
ಹೌದು.
ಸಿದ್ದಮ್ಮ.
ಅರಕೇರಿ ಪದ್ಮಾವತಿ ಐಶ್ವರ್ಯ ಕೊಟ್ಟು ಕಾಪಾಡತ್ತೇಳಿ ನನ್ನ ಚೆನ್ನಾದೇವಿ ಮಲ್ಕಾರ ಸಿದ್ದೇಶ್ವರ ಅರುಣ ಸಿದ್ದೇಶ್ವರ ಮಾಲಿಂಗರಾಯನ ಪಾತ್ರ ಬಿಡ್ಕೊಂಡು ನನ್ನ ಎರಡು ಮಾತಿಗೆ ಬಿಟ್ಟು ಚಾಲ ಹಾಡಿ ಪಲಿ ಕೊಟ್ಟು ಬಿಡ.
ಹೌದು. ಹೌದೌದು.
Hello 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 hello.
ಹಾ, ತಗೋ. ಚಾಲೂ ಮಾಡೋ, ಲೈವ್ ಬಂದ್ ಮಾಡೋ.
Hello.